ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಹತ್ತನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳ ಅಧ್ಯಯನವನ್ನ ಮಾಡ್ತಾ ಇದ್ದೇವೆ. ಈ ಅಧ್ಯಯನದ ಒಂದು ಸರಣಿಯಲ್ಲಿ ಇಂದು ನಲವತ್ತಾರರಿಂದ ಐವತ್ತನೇ ವಚನಗಳ ತನಕ ಚಿಂತನೆಯನ್ನು ಮಾಡೋಣ. ನಲವತ್ತಾರನೇ ವಚನ ಈ ರೀತಿ ಇದೆ. ಆಸೆ, ಆಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವನೆನ್ನ ನಾಲಿಗೆಯ ಮೇಲಿಂದ ಅತ್ತ ತೆಗೆದು ಕಳೆಯಯ್ಯ, ಅದೇಕೆಂದಡೆ ನಿನ್ನತ್ತಲೆನ್ನ ಬರಲಿಯವು. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಗುರು ಬಸವಣ್ಣನವರು ಈ ವಚನದಲ್ಲಿ, ಅಂದ್ರೆ ಸಂಸಾರ ಹೇಯ ಸ್ಥಳದ ಈ ವಚನದಲ್ಲಿ ಸಂಸಾರ ಅಂದ್ರೆ ಏನು, ಸಂಸಾರದ ಅಂಗಗುಣಗಳು ಯಾವ್ಯಾವು, ಅಂಗಗಳು ಯಾವ್ಯಾವು ಅಂತಕ್ಕಂಥ ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಒಂದೊಂದೇ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಹೇಳ್ತಾರೆ ಆಸೆ. ಆಸೆ ಅಂತಂದ್ರೆ ಒಳಗೆ ಮನುಷ್ಯನ ಒಳಗಿಂದ ಹುಟ್ಟತಕ್ಕಂಥದ್ದು, ಯಾವ್ದಾದ್ರು ಒಂದು ವಿಚಾರದ ಬಗ್ಗೆ, ವಿಷಯ ವಸ್ತುವಿನ ಬಗ್ಗೆ ಒಳಗಿನಿಂದ ಹುಟ್ಟತಕ್ಕಂಥದಕ್ಕೆ ಆಸೆ. ಆಮಿಷ ಅಂದ್ರೆ ಹೊರಗಿನಿಂದ ಬರ್ತಕ್ಕಂಥ ಪ್ರಲೋಭನೆಗಳು, ಬೇರೆಯವರಿಂದ ಬರ್ತಕ್ಕಂಥ ಪ್ರಲೋಭನೆಗಳು ಆಮಿಷಗಳು. ತಾಮಸ ಅಂದ್ರೆ ಮನಸ್ಸನ್ನ ಮುತ್ತಿರ್ತ ಮುಸುಕಿರ್ತಕ್ಕಂಥ ಕತ್ತಲೆ. ಹಾಗೆ ಹುಸಿ ಅಂತಂದ್ರೆ ಮನಸ್ಸಿನಲ್ಲಿ ವ್ಯಕ್ತವಾಗ್ತಕ್ಕಂಥ, ಇವು ನಾವು ಆಡ್ತಕ್ಕಂಥ ಮಾತಿನಲ್ಲಿ ಸುಳ್ಳುಗಳು, ಸತ್ಯ ಇಲ್ಲದೆ ಇರ್ತಕ್ಕಂಥದ್ದು. ವಿಷಯ ಅಂತಂದ್ರೆ ಈ ಪಂಚ ಜ್ಞಾನೇಂದ್ರಿಯಗಳ ಮೂಲಕ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಏನ್ ಹೇಳ್ತೀವಿ, ಇವುಗಳ ಮೂಲಕ ನಾವು ಯಥಾವತ್ತಾಗಿ ಅಂದ್ರೆ ಶ ಈ ವಿಚಾರಗಳನ್ನ ಬರ್ತಕ್ಕಂಥ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಏನು ಬರುತ್ತೆ ಗ್ರಹಿಸ್ತಾ ಇರ್ತೀವಿ ನಾವು. ಈ ಗ್ರಹಿಕೆಗಳನ್ನ ನಾವು ಲಿಂಗಕ್ಕೆ ಅರ್ಪಣೆಯನ್ನ ಮಾಡದೆ ಮೊದಲು ನಾವು ಸ್ವೀಕಾರ ಮಾಡಬೇಕಾದ್ರೆ ನೋಡುವ ನೋಟವನ್ನ, ಮತ್ತೆ ವಾಸಿಸುವ ವಾಸನೆಯನ್ನ, ಕೇಳುವ ಶಬ್ದವನ್ನ ಎಲ್ಲವನ್ನೂ ಕೂಡ ಮೊದಲು ಲಿಂಗಕ್ಕೆ ಅರ್ಪಣೆ ಮಾಡಿ ನಾವು ಅದನ್ನ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ಶರಣರ ಒಂದು ಅಭಿಪ್ರಾಯ. ಆಗ ಏನಾಗುತ್ತೆ ಅಂದ್ರೆ ನಮಗೆ ಕೆಟ್ಟ ವಿಚಾರಗಳು ಒಳಗಡೆ ಪ್ರವೇಶ ಮಾಡೋದಿಲ್ಲ. ಒಳ್ಳೆ ಶಬ್ದಗಳು ಮಾತ್ರ ಕೇಳುತ್ತೆ, ಒಳ್ಳೆ ದೃಷ್ಟಿ ಮಾತ್ರ ಬೀಳುತ್ತೆ, ಒಳ್ಳೆ ರುಚಿ ಮಾತ್ರ ನಾಲಿಗೆ ರುಚಿಸುತ್ತೆ, ಒಳ್ಳೆ ಸ್ಪರ್ಶ ಮಾತ್ರ ನಮಗೆ ಸ್ಪರ್ಶಿಸುತ್ತೆ. ಈ ರೀತಿಯಾಗಿ ಶರಣರು ಒಂದು ವಿಚಾರವನ್ನ ಇಲ್ಲಿ ಏನು ಇವೆಲ್ಲವನ್ನು ಕೂಡ ಲಿಂಗಕ್ಕೆ ಅರ್ಪಣೆ ಮಾಡಿ ನಾವು ಗ್ರಹಿಸಬೇಕು ಅಂತಕ್ಕಂಥದ್ದು ಒಂದು ವಿಚಾರ ಇದೆ. ಯಾವ ವಿಚಾರಗಳು ಹೀಗೆ ಅರ್ಪಣೆ ಆಗದೆ ಒಳ ಪ್ರವೇಶಿಸ್ತವೆ ಅವಕ್ಕೆ ವಿಷಯಗಳು ಅಂತ ಕರೀತಾ ಇದ್ದಾರೆ. ಹಾಗಾಗಿ ಅಂಥ ವಿಷಯಗಳು ಕುಟಿಲ ಅಂದ್ರೆ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಕುಟಿಲ, ಮೋಸ, ವಂಚನೆ, ಈ ರೀತಿಯಾದಂಥ ಭಾವಗಳು, ಕುಹಕ ಅನ್ಯರನ್ನ ಕುಹಕ ಮಾಡ್ತಕ್ಕಂಥದ್ದು, ಕ್ರೋಧ ಸಿಟ್ಟಿಗೇಳ್ತಕ್ಕಂಥದ್ದು, ಕೃ ಕ್ಷುದ್ರ ಅಂದ್ರೆ ಒಂದು ಅತ್ಯಂತ ನೀಚತನದ ಒಂದು ವರ್ತನೆ, ಮಿಥ್ಯೆ, ಮಿಥ್ಯೆ ಅಂದ್ರೂ ಕೂಡ ಸುಳ್ಳು ಆಡ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಏನಾಗಿದೆ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ನಿತ್ಯ ನಮ್ಮ ನಮ್ಮ ಆಚರಣಾ ಭಾಗವಾಗಿದ್ದಾವೆ ಇವು. ಅಂದ್ರೆ ನಾವು ಇವನ್ನ ಸಂಸಾರ ಅಂತ ಕರೀತಾ ಇದ್ದಾರೆ, ಸಾಂಸಾರಿಕ ಗುಣಗಳು ಇವು. ಈ ಗುಣಗಳಿಂದ ನಾವು ಮುಕ್ತರಾಗಬೇಕು. ಸಂಸಾರ ಅಂದ್ರೆ ಮತ್ತೊಮ್ಮೆ ಇದು ಹೆಂಡತಿ ಮಕ್ಕಳ ತಂದೆ ತಾಯಿಯರ ಜೊತೆಗೂಡಿ ಬಾಳುವ ಸಂಸಾರ ಅಲ್ಲ. ನಾವು ಇಂಥ ಒಂದು ಕೆಟ್ಟ ವಿಚಾರಗಳ ಜೊತೆ ಬದುಕ್ತೀವಲ್ಲ, ಇದಕ್ಕೆ ಸಂಸಾರ ಅಂತ ಶರಣರು ಕರೀತಾ ಇದ್ದಾರೆ. ಈ ಕೆಟ್ಟ ವಿಚಾರಗಳನ್ನ ನಾವು ಹೇಗೆ ನಿವೃತ್ತಿಯನ್ನ ಮಾಡ್ಕೋಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಏನ್ ಮಾಡ್ಬೇಕು ಅಂದ್ರೆ ಈ ವಿಚಾರಗಳನ್ನ ಇವನ ಎನ್ನ ನಾಲಿಗೆಯ ಮೇಲಿಂದ ಅತ್ತ ತೆಗೆದು ಕಳೆಯಯ್ಯ. ಇವೆಲ್ಲವೂ ಕೂಡ ಆಸೆ, ಆಮಿಷ, ಇವಕ್ಕೆಲ್ಲ ಆಸೆ, ಇವೆಲ್ಲವೂ ಕೂಡ ಎನ್ನ ನಾಲಿಗೆಯ ಮೇಲಿಂದ ಬರ್ತಾ ಇದ್ದಾವಲ್ಲ ಇವು, ಕುಟಿಲ, ಕುಹಕ, ಕ್ರೋಧ ಇವೆಲ್ಲವೂ ಬರ್ತಾ ಇದೆಯಲ್ಲ, ಇದನ್ನ ನಾಲಿಗೆಯ ಮೇಲಿಂದ ಅತ್ತ ತೆಗೆದು ಕಳೆಯಯ್ಯ ಅಂದ್ರೆ ನಾವು ಇವುಗಳನ್ನ ಸಂಪೂರ್ಣವಾಗಿ ನಿವೃತ್ತಿಯನ್ನ ಮಾಡ್ಕೋಬೇಕು ಅಂತ. ಇಲ್ಲಿ ಕಳೆಯಯ್ಯ ಅಂತ ಹೇಳಿ ಕೂಡಲ ಸಂಗಮ ದೇವನಿಗೆ ಕೇಳ್ತಾ ಇದ್ದಾರೆ ಅಂತಂದ್ರೆ ಕೂಡಲ ಸಂಗಮ ದೇವ ಬಂದು ಕಳಿತಾನೆ ಅಂತ ಅಲ್ಲ ಅದರ ಅರ್ಥ. ಇದರಲ್ಲಿ ನಾವು ಇವುಗಳ ಈ ವಿಷಯಗಳನ್ನ ನಿವೃತ್ತಿ ಮಾಡ್ಕೊಳ್ಬೇಕು, ಸ್ವಪ್ರಯತ್ನದಿಂದ ಇವುಗಳನ್ನ ನಿವೃತ್ತಿ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಈ ವಚನದ ಭಾವ ಆಗಿರುತ್ತೆ. ಅದೇಕೆಂದರೆ ಯಾಕೆ ನಾವು ನಿವೃತ್ತಿ ಮಾಡ್ಕೋಬೇಕು ಅಂತಂದ್ರೆ ಮುಂದೆ ಹೇಳ್ತಾರೆ, ಇವು ನಿನ್ನತ್ತಲೆನ್ನ ಬರಲಿಯವು. ಅಂದ್ರೆ ನನ್ನ ನಿನ್ನತ್ತಲೆನ್ನ ಬರಲಿಯವು ಅಂತಂದ್ರೆ ನಾವು ಸತ್ಯದ ಸಾಕ್ಷಾತ್ಕಾರದ ಕಡೆ ಹೋಗ್ಬೇಕಾದ್ರೆ ಇವು ಅಡ್ಡಿ ಮಾಡ್ತಾ ಇದ್ದಾವೆ. ಸತ್ಯದ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಇಂಥ ವಿಚಾರಗಳು, ಇಂಥ ಅವಿಚಾರಗಳು, ಈ ಕುಟಿಲ, ಕುಹಕ, ಮೋಸ, ವಾದ, ವಂಚನೆ ಇವುಗಳೇ ನಮ್ಮಲ್ಲಿ ತುಂಬಿದ್ದಾಗ ನಮಗೆ ಸತ್ಯದ ಸಾಕ್ಷಾತ್ಕಾರ ಆಗೋದಿಲ್ಲ, ಸತ್ಯದ ಕಡೆ ನಾವು ಪ್ರಯಾಣವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇವನ್ನ ನನ್ನಿಂದ ಕಳೆ. ಹೇಗೆ ಅಂತಂದ್ರೆ ನಾವು ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಹೈವೇ ಇತ್ತು ಅಂತಂದ್ರೆ ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಹೈವೇದಲ್ಲಿ ಹೋಗ್ಬೇಕು ಅಂದ್ರೆ ಎಷ್ಟು ಚೆನ್ನಾಗಿ ಎಷ್ಟು ಫಾಸ್ಟ್ ಆಗಿ ಹೋಗ್ಬಿಡ್ತೀವಿ. ಅದೇ ಏನಾಗಿರುತ್ತೆ ಅಂತಂದ್ರೆ ಬರೀ ಗುಂಡಿಗಳೇ ತುಂಬ್ಕೊಂಡಿರ್ತಕ್ಕಂಥ ರಸ್ತೆಯಲ್ಲಿ ಹೋಗ್ಬೇಕು ಅಂತಂದ್ರೆ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ, ಅಷ್ಟರೊಳಗೆ ಗಾಡಿ ಪಂಚರ್ ಆಗುತ್ತೆ, ಮತ್ತಿನ್ನೇನೋ ಆಗುತ್ತೆ, ವೆಹಿಕಲ್ ಬ್ರೇಕ್ ಡೌನ್ ಟೋಟಲಿ, ಈ ತರದ್ದೆಲ್ಲ ಆಗಿ ಏನಾಗುತ್ತೆ ಅಂದ್ರೆ ನಾವು ಮುಟ್ಬೇಕಾದ ಊರಿಗೆ ಮುಟ್ಟೋದೇ ಇಲ್ಲ ಅಂತ. ಆ ರೀತಿಯಾದಂಥ ಪರಿಸ್ಥಿತಿ ಈ ಇಲ್ಲಿ ಈ ವಿಚಾರಗಳಿಂದ ಆಗ್ತಾ ಇದೆ ಅಂತಕ್ಕಂಥದ್ದು ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಕಾರಣ ಇವೆಲ್ಲರ ಕಳೆದು ಇವೆಲ್ಲವ ಕಳೆದು ಎನ್ನ ಪಂಚೈವರ ಭಕ್ತರ ಮಾಡು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು, ನಾವು ಇವೆಲ್ಲವುಗಳನ್ನ ನಿವೃತ್ತಿ ಮಾಡಿ, ನಿವೃತ್ತಿ ಅಂದ್ರೆ ಕಳ್ಕೊಳ್ಳೋದು, ಕಳೆದು ಏನ್ ಮಾಡ್ಬೇಕು, ಪಂಚೈವರು ಅಂತಂದ್ರೆ ಐದು ಜ್ಞಾನೇಂದ್ರಿಯಗಳು. ಇವೆಲ್ಲವಕ್ಕೂ ಮೂಲ ಕಾರಣ ಯಾವ್ದು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಈ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಏನಿದೆಯಲ್ಲ, ಈ ಈ ಜ್ಞಾನೇಂದ್ರಿಯಗಳನ್ನ ಭಕ್ತರ ಮಾಡು ಅಂದ್ರೆ ಅವು ಲಿಂಗವಶವಾಗುವಂತೆ ಮಾಡು. ಲಿಂಗವಶ ಅಂತಂದ್ರೆ ಯಾವಾಗಲೂ ತನ್ನ ಒಂದು ಸ್ವನಿರೀಕ್ಷಣೆ, ಸ್ವನಿರೀಕ್ಷಣೆಯಲ್ಲಿ ಇರುವಂತೆ ಮಾಡು, ತನ್ನನ್ನ ತಾನು ನಿರೀಕ್ಷಣೆ ಮಾಡ್ಬೇಕು, ತನ್ನಲ್ಲಿರ್ತಕ್ಕಂಥ ಅವಗುಣಗಳನ್ನ ಕಳ್ಕೋಬೇಕು ಅಂತಕ್ಕಂಥ ವಿಚಾರಗಳನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ತಿಳಿಸ್ತಾ ಇದ್ದಾರೆ. ಆಗಿದ್ದಾಗ ಮಾತ್ರ ನಾವು ಸತ್ಪಥದಲ್ಲಿ ಮುಂದೆ ನಡೀಲಿಕ್ಕೆ ಸಾಧ್ಯ, ಸತ್ಯದ ಕಡೆಗೆ ಹೆಜ್ಜೆ ಹಾಕ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ನುಡಿಗಳು.
ಹಾಗೆ ಮುಂದಿನ ವಚನದಲ್ಲಿ ಹೇಳ್ತಾ ಇದ್ದಾರೆ, ನಲವತ್ತೇಳನೇ ವಚನ, ಎಂತು ಶಿವಭಕ್ತಿಯ ನಾನು ಉಪಮಿಸುವೆನಯ್ಯ, ಎಂತು ಶಿವಾಚಾರವೆನಗೆ ಸಾಧ್ಯವೊಪ್ಪುದೋ ಅಯ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರದಿಂದ ಕಟ್ಟು ಒಡೆದೆನು, ಹಸಿವು ತೃಷೆ ವ್ಯಸನದಿಂದ ಕುದಿಯುತ್ತಿದ್ದೇನೆ, ಪಂಚೇಂದ್ರಿಯ ಸಪ್ತಧಾತು ಹರಿಹಂಚು ಮಾಡಿಹವಯ್ಯ ಕಾಡಿಹವಯ್ಯ, ಅಯ್ಯ ಅಯ್ಯ ಎನ್ನ ಹುಯ್ಯಲ ಕೇಳಯ್ಯ ಕೂಡಲ ಸಂಗಮ ದೇವ ನಾನೇ ವಿನೇನೆಂಬೆನಯ್ಯ. ಇಲ್ಲಿ ಈ ವಚನದಲ್ಲೂ ಕೂಡ ಸಂಸಾರ ಅಂತಂದ್ರೆ ಏನು ಅಂತಕ್ಕಂಥ ಒಂದು ಸ್ಪಷ್ಟವಾದ ಇನ್ನು ಉಳಿದಂತ ವಿಚಾರಗಳನ್ನು ಕೂಡ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ ಸಂಸಾರಕ್ಕೆ ಸಂಬಂಧಪಟ್ಟಂಗೆ. ಇಲ್ಲಿ ಹೇಳ್ತಾ ಇದ್ದಾರೆ, ಎಂತು ನಾನು ಶಿವಭಕ್ತಿಯನ್ನು ಉಪಮಿಸುವೆನೆಯ, ಶಿವಭಕ್ತಿ ಸ ಪರಮ ಸಾಕ್ಷಾತ್ಕಾರ, ಸತ್ಯದ ಸಾಕ್ಷಾತ್ಕಾರ, ಸತ್ಯದ ಕಡೆಗೆ ಹೋಗ್ತಕ್ಕಂಥ ಒಂದು ದಾರಿಯನ್ನ ನಾನು ಹೇಗೆ ಉಪಮಿಸ್ಲಿ ಅಂತ ಹೇಳ್ತಾ ಇದ್ದಾರೆ. ನಾನು ಉಪಮಿಸುವೇನೆ, ನಾನು ಹೇಗೆ ನೋಡ್ಲಿ ಅಂತ ಕೇಳ್ತಾ ಇದ್ದಾರೆ. ಎಂತು ಶಿವಾಚಾರವೆನಗೆ ವೇದ್ಯ ಒಪ್ಪುದೋ, ಆ ಶಿವಾಚಾರ ಅಂತಂದ್ರೆ ಶಿವದ ಭಾವದಿಂದ ನೋಡ್ತಕ್ಕಂಥದ್ದು, ಎಲ್ಲವನ್ನು ಲಿಂಗ ಪ್ರಜ್ಞೆಯಿಂದ, ಎಲ್ಲವನ್ನು ಶಿವಪ್ರಜ್ಞೆಯಿಂದ ನೋಡ್ತಕ್ಕಂಥದ್ದು, ಇಡೀ ಸೃಷ್ಟಿಯನ್ನ ಶಿವಪ್ರಜ್ಞೆಯಿಂದ ನೋಡ್ತಕ್ಕಂಥದ್ದು ಎಂದು ನನಗೆ ಸಾಧ್ಯ ಒಪ್ಪುದು ಅಂತ ಈ ವಚನದಲ್ಲಿ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಹೇಳ್ತಾ ಇದ್ದಾರೆ, ನಾನೀಗ ಎಂತ ಬಂಧನದಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅರಿಷಡ್ವರ್ಗಗಳು ಅಂತ ಏನ್ ಹೇಳ್ತೀವಿ, ಇವುಗಳಿಂದ ನಾನು ಕಟ್ಟಿ ಒಡೆದೇನೋ, ಇವುಗಳಿಂದ ಕಟ್ಟು, ಅವುಗಳಿಂದ ಬಂಧನಕ್ಕೆ ಒಳಗಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹಸಿವು ತೃಷೆ ವ್ಯಸನದಿಂದ ಕುದಿಯುತ್ತಿದ್ದೇನೆ, ಇವು ದೇಹದ ಒಂದು ಗುಣಗಳಾದಂತ ಹಸಿವು ತೃಷೆ ವ್ಯಸನ, ಇವುಗಳಿಗೋಸ್ಕರ ನಾನು ಬಳಲ್ತಾ ಇದ್ದೇನೆ, ಇವುಗಳಿಗೋಸ್ಕರ ಕುದೀತಾ ಇದ್ದೇನೆ ನಾನು. ಹಾಗಾಗಿ ನನಗೆ ಸತ್ಯದ ಸಾಕ್ಷಾತ್ಕಾರ ಎಲ್ಲಿ ಸಾಧ್ಯ ಆಗ್ತಾ ಇದೆ, ಅದಕ್ಕೆ ಹೋಗುವ ಪಥ ಯಾವುದು ಅಂತಕ್ಕಂಥ ವಿಚಾರವನ್ನ ಬಸವಣ್ಣನವರು ಇಲ್ಲಿ ಮಾಡ್ತಾ ಇದ್ದಾರೆ. ಪಂಚೇಂದ್ರಿಯ ಸಪ್ತಧಾತು ಹರಿಹಂಚು ಮಾಡಿ ಕಾಡಿ ಹವಯ್ಯ. ಮತ್ತೆ ಹಿಂದಿನ ವಚನದಲ್ಲಿ ಬಂದಂತೆ ಇಲ್ಲೂ ಕೂಡ ಪಂಚೇಂದ್ರಿಯಗಳು ಬರ್ತಾ ಇದ್ದಾವೆ. ಹಾಗೆ ಸಪ್ತಧಾತು ಅಂತ ಬರುತ್ತೆ. ಈ ಏಳು ಧಾತುಗಳು ನಮ್ಮ ಶರೀರದಲ್ಲಿದ್ದಾವೆ. ಈ ಇವೆಲ್ಲವೂ ಕೂಡ ನನ್ನನ್ನ ಹರಿಹಂಚು ಮಾಡಿ ಕಾಡಿ ಹವಯ್ಯ, ನನ್ನನ್ನು ಹರಿದು ತಿಂತಾ ಇದ್ದಾವೆ, ಈ ಜೀವಾತ್ಮನನ್ನ ಹರಿದು ತಿಂತಾ ಇದ್ದಾವೆ. ಸಾಧನಾ ಪಥದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸಾಧಕನಿಗೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ವಿಚಾರ ಈ ವಚನದಲ್ಲಿ. ಹಾಗಾಗಿ ಏನ್ ಮಾಡ್ಬೇಕು, ಎನ್ನ ಹುಯ್ಯಲ ಕೇಳಯ್ಯ, ಈ ರೀತಿಯಾದಂತ ಒಂದು ವಿಕಳಾವಸ್ಥೆ ನಮ್ಮಲ್ಲಿ ಮೂಡದೇ ಇದ್ರೆ, ಅಂತಂದ್ರೆ ಈ ಹೇಯ, ಇವೆಲ್ಲ ಈ ಹೇಯ ಅಂತ ನಮಗೆ ಅನ್ನಿಸ್ದೇ ಇದ್ರೆ ನಾವ್ ಯಾವತ್ತೂ ಕೂಡ ಸಾಧನಾ ಪಥದಲ್ಲಿ ಹೆಜ್ಜೆ ಹಾಕ್ಲಿಕ್ಕೆ ಆಗಲಿ ಆಗೋದಿಲ್ಲ. ಯಾಕೆಂದ್ರೆ ಇವು ನಾವು ಇವರ ಒಳಗಡೆನೆ ಕೆಸರಿನಲ್ಲೇ ಮುಳುಗಿಬಿಟ್ಟಿರ್ತೀವಲ್ಲ, ನಮಗೆ ಸತ್ಯದ ಹಾದಿ ನಮಗೆ ಬೇಕು ಅಂತ ಅನ್ಸೋದೇ ಇಲ್ಲ. ಯಾವಾಗ ಕೆಸರಿನಿಂದ ಹೊರಬರ್ಬೇಕು ಅಂತಕ್ಕಂಥ ಭಾವ ನಮ್ಮಲ್ಲಿ ಮೇಲೆ ನೆಲೆಯೂರುತ್ತಾ, ಆಗ ನಾವು ಕೆಸರಿನಿಂದ ಹೊರಬರುವ ಪ್ರಯತ್ನವನ್ನ ಮಾಡ್ತೇವೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಹೆಜ್ಜೆಯನ್ನ ಹಾಕಬೇಕು, ಹೇಯವನ್ನ, ಸಂಸಾರವನ್ನ ಹೇಯ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಅಂತಕ್ಕಂಥದ್ದು ಈ ವಚನದ ಒಂದು ಸಾರಾಂಶ ಅಂತ ನನಗನ್ನಿಸ್ತಾ ಇದೆ. ಮುಂದಿನ ವಚನ ನಲವತ್ತೆಂಟನೇ ವಚನ.
ಕಾಯವಿಕಾರ ಕಾಡಿಹುದಯ್ಯ, ಮನೋವಿಕಾರ ಕೂಡಿಹುದಯ್ಯ, ಇಂದ್ರಿಯ ವಿಕಾರ ಸುಳಿವುದಯ್ಯ, ಸುಳುವಿನೊಳಗೆ ಸುಳಿಯುತ್ತಲಿದ್ದೇನೆ ಸಿಲುಕಿಸದಿರಯ್ಯ, ಅನ್ಯ ಚಿತ್ತದಲ್ಲಿ ಇರಿಸದಿರಯ್ಯ, ನಿಮ್ಮ ಚಿತ್ತದಲ್ಲಿ ಇರಿಸಯ್ಯ, ಅನುಪಮ ಸುಖ ಸಾರಾಯ ಶರಣರಲ್ಲಿ ಕೂಡಲ ಸಂಗಮ ದೇವ ಇದನ್ನೇ ಬೇಡುವೆ. ಇಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಇಲ್ಲೂ ಕೂಡ ಸಂಸಾರ ಅಂದ್ರೆ ಇನ್ನೂ ಉಳಿದಂತ ವಿಚಾರಗಳು ಏನೇನು ಅಂತ ಹೇಳ್ತಾ ಇದ್ದಾರೆ. ಕಾಯವಿಕಾರ, ದೇಹದಿಂದ ನಡೀತಕ್ಕಂಥ ಎಲ್ಲ ರೀತಿಯ ವಿಕಾರಗಳು, ಕೋಪ, ಅತ್ಯಂತ ಸಂತೋಷ ಪಡ್ತಕ್ಕಂಥ, ಅತಿ ಹರುಷ, ಇವೆಲ್ಲ ಏನಿದಾವೆ ಇವೆಲ್ಲವೂ ಕೂಡ ದೇಹದ ಇಂದ್ರಿಯ ವಿಕಾರಗಳೇ ಆಗಿದ್ದಾವೆ. ಹಾಗಾಗಿ ಕಾಯವಿಕಾರ, ಮನೋವಿಕಾರ, ಮನೋ ಮನಸ್ಸಿನಿಂದ ಕೋಪಗೊಳ್ತಕ್ಕಂಥದ್ದು, ಮನಸ್ಸಿನಿಂದ ಇನ್ನೇನೇನೋ ಮಾಡ್ತಕ್ಕಂಥ, ದೇಹದ ಕೋಪ ಬೇರೆ, ದೇಹದಿಂದ ಹೊರಗಡೆ ತೋರಿಸ್ಕೊಳ್ತಕ್ಕಂಥದ್ದು, ಮನಸ್ಸಿನ ಕೋಪ ಬೇರೆ. ಹೀಗೆ ದೇಹಕ್ಕೆ ಸೂಕ್ಷ್ಮ ಶರೀರ ಮತ್ತೆ ಸ್ಥೂಲ ಶರೀರ ಇವೆ ಇವುಗಳಿಂದ ನಡೀತಕ್ಕಂಥ ಎಲ್ಲ ರೀತಿಯ ವಿಕಾರಗಳು ಏನಿದ್ದಾವೆ ಇವೆಲ್ಲ ಈ ಈ ವಿಕಾರಗಳಿಂದ ನಾವು ಮುಕ್ತಿಯನ್ನ ಪಡಿಬೇಕು, ಅವುಗಳಿಂದ ಹೊರ ಬರಬೇಕು ಅಂತಕ್ಕಂಥದ್ದು. ಇಂದ್ರಿಯ ವಿಕಾರ ಸುಳಿವುದಯ್ಯ, ಮತ್ತೆ ಅದೇ ಇಂದ್ರಿಯಗಳ ವಿಕಾರವನ್ನ ಹೇಳ್ತಾ ಇದ್ದಾರೆ. ಸುಳುವಿನೊಳಗೆ ಸುಳುವುತ್ತಲಿದ್ದೇನೆ, ಈ ಇವೆಲ್ಲವೂ ಸುಳಿ ಸುಳಿಯಾಗಿ, ಈಗ ನದಿ ಹರಿಬೇಕಾದ್ರೆ ಹೇಗೆ ಸುಳಿ ಒಂದಿರುತ್ತೆ, ಅದ್ರೊಳಗಡೆ ಸಿಗಾಕೊಂಡ್ರೆ ಸುಳಿ ಒಳಗಡೆ ಈಚೆಗೆ ಬರಕ್ಕಾಗಲ್ವಾ, ಹಾಗೆ ನಾನು ಇಂಥ ಒಂದು ವಿಕಾರಗಳಿಂದ ಬಂಧನಕ್ಕೆ ಒಳಗಾಗಿದ್ದೇನೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಿಲುಕಿಸದಿರಯ್ಯ, ಇದಕ್ಕೆ ನನ್ನನ್ನ ಬಲಿಗೊಡ್ಬೇಡ ಅಂತ ಹೇಳ್ತಾ ಇದ್ದಾರೆ. ಎನ್ನ ಅನ್ಯ ಚಿತ್ತದಲ್ಲಿ ಇರಿಸದಿರಯ್ಯ, ಇವು ನಾನು ಸತ್ಯದ ಚಿತ್ತವನ್ನ ಬಿಟ್ಟು, ಸತ್ಯದ ಕಡೆಗೆ ಮನಸ್ಸನ್ನ ಬಿಟ್ಟು, ಚಿತ್ತ ಅಂದ್ರೆ ಇಲ್ಲಿ ಮನಸ್ಸು ಅಂತ ಅರ್ಥ ಮಾಡ್ಕೋಬೇಕು ಈ ವಚನದಲ್ಲಿ. ಹಾಗಾಗಿ ಅನ್ಯ ಚಿತ್ತದಲ್ಲಿ ಇರಿಸದ್ರಿಂದ ನನ್ನ ಮನಸ್ಸು ಬೇರೆ ಕಡೆ ಹೋಗಲಾರದಂತೆ, ಸತ್ಯದ ಕಡೆ ಅದು ಯಾವಾಗಲೂ ಕೇಂದ್ರೀಕರಣವಾಗಿರುವಂತೆ ನನ್ನ ಮನಸ್ಸನ್ನ ಕಾಪಾಡು ಅಂತೇಳಿ ಹೇಳ್ತಾ ಇದ್ದಾರೆ. ನಿಮ್ಮ ಚಿತ್ತದಲ್ಲಿ ಇರಿಸದಿರಯ್ಯ, ಯಾವಾಗಲೂ ಕೂಡ ನಾನೇನ್ ಮಾಡ್ಬೇಕು ಅಂತ, ನಿಮ್ಮ ಚಿತ್ತ ಅಂತಂದ್ರೆ ಇಲ್ಲಿ ಯಾವುದೋ ಕಾಣದೇ ಇರ್ತಕ್ಕಂಥ ವಿಚಾರಕ್ಕೆ ಒಂದು ಹುಡ್ಕೊಂಡು ಹೋಗೋದು ಅಂತಲ್ಲ. ನಿಮ್ಮ ಚಿತ್ತ ಅಂತಂದ್ರೆ ನನ್ನ ಸ್ವ ನಿರೀಕ್ಷಣೆ, ನನ್ನ ಆತ್ಮಜಾಗೃತಿ ಅಂತ ಏನಿದೆ ಆ ಆತ್ಮಜಾಗೃತಿಯ ಕಡೆಗೆ ನನ್ನ ಕೇಂದ್ರೀಕ ಮನಸ್ಸು ಕೇಂದ್ರೀಕರಣವಾಗಿರ ಕೇಂದ್ರೀಕೃತವಾಗಿರ್ಬೇಕು ಅಂತಕ್ಕಂಥದ್ದು. ಅನುಪಮ ಸಾರಾಯ ಸುಖರಲ್ಲಿ ಸುಖ ಶರಣರಲ್ಲಿ ಇದನ್ನೇ ಬೇಡುವೆ. ನಾನು ಶರಣರಲ್ಲಿ ಇದನ್ನೇ ಬೇಡ್ತೀನಿ ಅಂತಂದ್ರೆ ಶರಣರ ಸಂಘದಿಂದ ಮೂಲ ಇದನ್ನ ನಾನು ಸಾಧನೆ ಮಾಡ್ಕೋಬಹುದು ಅಂತ. ಈ ವಚನದ ಒಂದು ಪ್ರಮುಖ ಅಂಶ ಅಂದ್ರೆ ಏನು ಅಂದ್ರೆ, ಇವೆಲ್ಲವನ್ನ ಸಾಧನೆ ಮಾಡ್ಬೇಕು ಅಂದ್ರೆ ಅನುಪಮ ಸಾರಾಯ ಸುಖ ಸಾರಾಯ ಶರಣರು ಅಂದ್ರೆ ಅವರ ಜೊತೆಗೆ ಒಡನಾಟವನ್ನ ಇಟ್ಕೋಬೇಕು ಅಂತಕ್ಕಂಥದ್ದು. ಆಗ ಏನಾಗುತ್ತೆ ಅಂದ್ರೆ ನಮ್ಮ ಮನಸ್ಸು ಅತ್ತಲಿತ್ತ ಹೋಗದಂತೆ ಸದಾ ಒಂದು ಕಡೆ ಧ್ಯಾನ ಕೇಂದ್ರೀಕೃತವಾಗುತ್ತೆ ಅಂತಕ್ಕಂಥದ್ದು ಈ ವಚನದ ಒಂದು ಸಾರಾಂಶ ಆಗಿದೆ. ಹಾಗೆ ನಲವತ್ತೊಂಬತ್ತನೇ ವಚನ, ಬಂದ ಯೋನಿಯನರಿದು ಸಲಹೆನ್ನ ತಂದೆ, ಬೆಂದ ಮನವೆನ್ನ ಗತಿಗೆಡಿಸಿತ್ತು ಗತಿಗೆಡಿಸಿ ಕಾಡಿತ್ತು, ಬೆಂದ ಮನವೆನ್ನ ಮತಿಗೆಡಿಸಿ ಕಾಡಿತ್ತು, ಎನ್ನ ತಂದೆ ಕೂಡಲ ಸಂಗಮ ದೇವ ಮಾಣಿಸು ನಿಮ್ಮ ಧರ್ಮ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಸಂಸಾರ ಅಂತಂದ್ರೆ ಇನ್ನೇನು ಅಂತಂದ್ರೆ ಹೆಣ್ಣಿಗಾಗಿ ಸುತ್ತೋಡಿರ್ತಕ್ಕಂಥದ್ದು, ಹೆಣ್ಣು ಹೊನ್ನು ಮಣ್ಣು ಅಂತೇಳಿ ಅದ್ರ ಅದರ ಒಂದು ಸುತ್ತ ಹಿಂದೆ ಸುತ್ತತಕ್ಕಂಥದ್ದು ಅದನ್ನ ಹೇಳ್ತಾ ಇದ್ದಾರೆ. ಬಂದ ಯೋನಿಯನರಿದು ಸಲಹೆನ್ನ ತಂದೆ ಅಂದ್ರೆ ನಾನು ಹೀಗೆ ಹುಟ್ಟಿ ಹುಟ್ಟಿ ಬರ್ತಾ ಇದ್ದೀನಲ್ಲ, ಹುಟ್ಟಿ ಬಂದಿದ್ದು ಎಲ್ಲಿಂದ ಅಂತಂದ್ರೆ ತಾಯಿಯ ಗರ್ಭದಿಂದ. ಹೀಗೆ ಬಂದಂತವನು ಮತ್ತೆ ಅನ್ಯ ಸ್ತ್ರೀಯರನ್ನ ಪರಸ್ತ್ರೀಯರನ್ನ ಒಂದು ಈ ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮನಸ್ಸು ಈ ರೀತಿ ವಿಕಾರಗೊಳ್ಳದಂತೆ ನಾವು ನಮ್ಮ ಮನಸ್ಸಿಗೆ ಒಂದು ತರಬೇತಿಯನ್ನ ಕೊಡಬೇಕು ಅಂತಕ್ಕಂಥದ್ದು. ಬೆಂದ ಮನವೆನ್ನ ಗತಿಗೆಡಿಸಿ ಕಾಡಿತ್ತು. ಗತಿಗೆಡಿಸಿ ಅಂದ್ರೆ ನನ್ನ ದಿಕ್ಕಿ ಕಾಣದಂತೆ ಅಂತ. ಗತಿ ಅಂದ್ರೆ ದಿಕ್ಕು, ಆ ದಿಕ್ಕನ್ನ ಕಾ ಕೆಡಿಸಿ ಅಂದ್ರೆ ಕಾಣದಂತೆ ಮಾಡಿತ್ತು ಅಂತ. ಬೆಂದ ಮನ ಅಂದ್ರೆ ಹೆಣ್ಣಿಗಾಗಿ ಬೆಂದಂತ ಮನ ಏನ್ ಮಾಡುತ್ತೆ ಅಂತಂದ್ರೆ ಕಾಮವಿಕಾರಕ್ಕೆ ಒಳಗಾಗ್ತಾ ಇದೆ ಅಂತಕ್ಕಂಥ ವಿಚಾರ. ಹಾಗೆ ಆಗದಂತೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಬೆಂದವೆನ್ ಮನವೆನ್ನ ಮತಿಗೆಡಿಸಿ ನನ್ನ ಬುದ್ಧಿ ಭ್ರಮಣೆ ಆಡಿತ್ತು. ಮತಿಗೆಡಿಸಿ ಅಂದ್ರೆ ಬುದ್ಧಿ ಭ್ರಮಣೆ ಆಗ್ತಕ್ಕಂಥದ್ದು. ಹೀಗೆ ಒಂದು ಕಾಮವಿಕಾರಕ್ಕೆ ಸಿಕ್ಕಿದಂತ ಮನುಷ್ಯ ಅವನಿಗೆ ದಿಕ್ಕು ಕಾಣದೆ, ಬೆಳಕು ಕಾಣದೆ, ಮತ್ತೆ ಮತಿಗೆಡಿಸಿ ಮತಿ ಭ್ರಮಣೆ ಮತಿ ಭ್ರಮಿತನಾಗಿ ಏನೇನೆಲ್ಲ ಅಚಾತುರ್ಯಗಳನ್ನ ಮಾಡ್ತಾನೆ. ಇದರಿಂದ ನಾನು ನಿರ್ಮ ಮುಕ್ತಿಯನ್ನು ಹೊಂದಬೇಕು. ಅದರಿಂದ ಇಂತಹ ವಿಕಾರಗಳನ್ನೆಲ್ಲ ನಾನು ಹಿಂಗಿ ಅಥವಾ ಕಳೆದುಕೊಂಡು ಸದಾ ಒಂದು ಸತ್ಯದ ಹುಡುಕಾಟಕ್ಕೆ ತೊಡಗಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸಂದೇಶ ಈ ವಚನದಲ್ಲಿ. ಹಾಗೆ ಮುಂದಿನ ವಚನ ಈ ರೀತಿ ಇದೆ. ಬೆಳೆಯ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲೀಯದು ಎಚ್ಚರಲೀಯದು ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ ಲಿಂಗ ತಂದೆ ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ. ಮತ್ತೆ ಮುಂದೆ ಈ ಹೀಗೆ ಈ ಸಂಸಾರದ ವಿಚಾರಗಳನ್ನೆಲ್ಲ ಹೇಳಿದ ಮೇಲೆ ಮುಂದೆ ಹೇಳ್ತಾ ಇದ್ದಾರೆ ಏನ್ ಮಾಡ್ಬೇಕು ಅಂತೇಳಿ. ಬೆಳೆಯುವ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ, ಬೆಳೀತಕ್ಕಂಥ ಒಂದು ಹಸನಾದ ಭೂಮಿ ಇದೆ, ಆ ಭೂಮಿಯಲ್ಲಿ ಬರೀ ಕಸವೇ ಹುಟ್ಟುಬಿಟ್ರೆ ಹೇಗಿರುತ್ತೆ? ಪ್ರಳಯದ ಕಸ ಹುಟ್ಟಿ ಅಂದ್ರೆ ಬೆಳೆಯನ್ನೆಲ್ಲ ಸಂಪೂರ್ಣ ಸರ್ವನಾಶ ಮಾಡ್ತಕ್ಕಂಥ ಕಳೆ ಹುಟ್ಟಿ ಏನಾಗ್ತಾ ಇದೆ, ತೆಳೆ ತಿಳಿಯಲಿಯದು ಎಚ್ಚರ ಅಲಿಯದು. ಹಾಗೆ ನನ್ನ ಹೊಲದಲ್ಲಿ ಆ ರೀತಿ ಆದ್ರೆ ಹೇಗಾಗಿರುತ್ತೋ ಬೆಳೆ, ಯಾವುದೇ ರೀತಿಯಾದಂತ ಬೆಳೆ ಬರ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ವಾ? ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ತಿಳಿಯಲಿಯದು ಎಚ್ಚರಲಿಯದು. ನನ್ನ ಜೀವನ, ಸಾಧಕನ ಜೀವನದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ತಿಳುವಳಿಕೆ ಬರ್ತಾ ಇಲ್ಲ. ಯಾಕೆಂದ್ರೆ ಮನದ ತುಂಬಾ ಅಜ್ಞಾನ ತುಂಬಿಕೊಂಡಿದೆ, ಭ್ರಮೆ ತುಂಬಿಕೊಂಡಿದೆ, ಭ್ರಾಂತಿ ತುಂಬಿಕೊಂಡಿದೆ, ಕುಟಿಲ, ಕುಹಕ, ಕ್ರೋಧ, ವಿ ಅರಿಷಡ್ವರ್ಗಳು, ವ್ಯಸನಗಳು ಇವೇ ತುಂಬಿಕೊಂಡಿದ್ದಾಗ ಏನಾಗುತ್ತೆ ಅಂದ್ರೆ ತಿಳಿಯಲಿಯದು ಎಚ್ಚರ ಅಲಿಯದು, ಬರೀ ಕೆಸರೆ ತುಂಬಿಕೊಂಡಿರುತ್ತೆ, ಅದು ತಿಳಿಯಾಗ್ಲಿಕ್ಕೆ ಅವಕಾಶ ಸಾಧ್ಯ ಆಗ್ತಾ ಇಲ್ಲ. ಎಚ್ಚರ ಅಲಿಯದು, ಎಚ್ಚರ ಅಲಿಯದು ಅಂತಂದ್ರೆ ನಮ್ಗೆ ಪ್ರಜ್ಞೆ, ಒಂದು ಅರಿವಿನ ಜಾಗೃತಿ ಆಗ್ತಾ ಇಲ್ಲ ಅಂತ. ಎನ್ನ ಇದಕ್ಕೆ ಏನ್ ಮಾಡ್ಬೇಕು? ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ. ನಮ್ಮಲ್ಲಿ ಇರ್ತಕ್ಕಂಥ ಅವಗುಣ ಅಂದ್ರೆ ಕೆಟ್ಟ ಗುಣಗಳೇನಿದಾವೆ, ಈ ಎಲ್ಲ ಕೆಟ್ಟ ಗುಣಗಳನ್ನ, ಹಿಂದೆ ಹೇಳ್ದಂತ ಎಲ್ಲಾ ಕೆಟ್ಟ ಗುಣಗಳನ್ನ ಕಳೆದು ಸಲಹೆಯ, ಸಲಹು ಮಾಡ್ಕೊ, ಅದೇ ರೀತಿ ನಾವು ನಡ್ಕೋಬೇಕಾಗುತ್ತೆ. ಸುಳಿದೆ ಅದಾದ್ರೆ ಏನ್ ಮಾಡ್ಬೋದು? ಸುಳಿದೆಗೆದು ಬೆಳೆವೆನು ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಇಲ್ಲ ಅಂತಂದ್ರೆ ಹೇಗೆ ಒಂದು ಹಸನಾದ ಹೊಲ ಯಾವುದೇ ಕಳೆ ಇಲ್ಲದಿದ್ರೆ ಹೇಗೆ ಒಂದು ಸುಳಿ ಸುಳಿಯಾಗಿ ಹೊಸ ಸುಳಿಗಳು ಬಂದು ಎಷ್ಟು ಚೆನ್ನಾಗಿ ಬೆಳೆಯುತ್ತಲ್ಲ, ಜೋಳ ಜೋಳದ ಹೊಲ, ರಾಗಿ ಹೊಲ ಎಲ್ಲ ನೋಡಿದೀವಲ್ಲ, ಆ ಹೊಲ ಕಳೆ ಕಳೆ ಇಲ್ಲ ಅಂತಂದ್ರೆ ಎಷ್ಟು ಚೆನ್ನಾಗಿ ಬರುತ್ತಲ್ಲ, ಹಾಗೆ ನಾನು ಬೆಳಿತೀನಿ. ಹಾಗೆ ನಮ್ಮ ಒಂದು ಸದ್ಭಾವ ಬೆಳೆಯುತ್ತೆ, ಸಚ್ಚಿಂತನೆಗಳು ಬೆಳೆಯುತ್ತೆ. ಇಲ್ಲದಿದ್ರೆ ಬರೀ ವಿಕಾರಗಳು ಮನದ ತುಂಬಾ ಬೆಳೀತವೆ. ಹಾಗಾಗಿ ವಿಕಾರ ಬೆಳೆದ್ರೆ ನಾವೇನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸಾಧನೆ ಮಾಡಬೇಕು ಅಂತಂದ್ರೆ, ಒಳ್ಳೆ ಬೆಳೆ ಬರಬೇಕು ಅಂದ್ರೆ ಅಲ್ಲಿ ಕಳೆ ಇರಬಾರದು ಅಂತಕ್ಕಂಥದ್ದು ವಚನದ ಒಂದು ಸಾರ. ಹಾಗಾಗಿ ನಮ್ಮ ಜೀವನದಲ್ಲಿ ಇಂತ ಇರ್ತಕ್ಕಂಥ ಇಂಥ ಕೆಟ್ಟ ಕಳೆಗಳನ್ನ, ಕೆಟ್ಟ ಗುಣಗಳೆಂಬ ಕಳೆಗಳನ್ನ, ಅವಗುಣವೆಂಬ ಕಳೆಗಳನ್ನ ಕಿತ್ತು ನಾವು ಸುಳಿಯನ್ನ ಬೆಳೆಯುವಂತ ಒಳ್ಳೆಯ ಬೆಳೆಯವನ್ನ ಬೆಳೆಯನ್ನ ಬೆಳೆಯುವಂತ ಒಂದು ಅದರತ್ತ ನಾವು ಹೆಜ್ಜೆಯನ್ನ ಹಾಕಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸಂದೇಶ. ಹೀಗೆ ಸಂಸಾರ ಹೇಯಸ್ಥಲ ಮತ್ತೂ ಕೂಡ ಮುಂದುವರಿತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ದಯವಿಟ್ಟು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೆ ಈ ಈ ಸಂಚಿಕೆಗೆ ವಿದಾಯ ಹೇಳ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ. ಧನ್ಯವಾದಗಳು.